ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೂಡ ಆಯುಕ್ತರಿಗೆ ಬರೆದಿರೋದು ನಾನು ಸರ್ಕಾರಕ್ಕಾಗಲಿ ಮೂಡ ಆಯುಕ್ತರಿಗೆ ಮತ್ತು ಕಾರ್ಯದರ್ಶಿ ವಿಷಯ ಇಲ್ಲಿ ನಮ್ಮ ಸಂಬಂಧಪಟ್ಟವರಿಗೆ ಯಾವುದೇ ಕಾರಣದ ಇವನ್ನ ಟೈಟ್ ಲೀಡ್ ಮಾಡಬೇಡಿ, ಇದು ನಿಮ್ಮ ಸಂಬಂಧ, ಇದು ನಮ್ಮ ಅತ್ಯಂತ ಗಂಭೀರ ವಿಚಾರ ಅಂತ ಹೇಳಿದ್ದೆ ಹೊರತು ನಾನು ಯಾವುದೇ ಕಾರಣದಿಂದ ಅದು ಸರ್ಕಾರಕ್ಕೆ ಬರೆದು ಮುಖ್ಯಮಂತ್ರಿಗಳಿಗೆ ಕೇಸ್ ಅಂತ ತೀರ್ಮಾನಕ್ಕೆ ಇವತ್ತೇನು ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ರು. ದಯಮಾಡಿ ರಾಜ್ಯದ ಜನರಿಗೆ ನಮ್ಮ ಮುಖಂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಇನ್ನು ಮುಂದೆ ನನ್ನ ತೇಜೋವಧ ಮಾಡಬೇಡಿ. ಯಾಕೆಂದ್ರೆ ನಾನು 40 ವರ್ಷ ರಾಜಕಾರಣ ಸಿದ್ದರಾಮಯ್ಯ ಜೊತೆ ಮಾಡಿದ್ದೀನಿ, ನನಗೆ 73 ವರ್ಷ ಆರೋಗ್ಯನೂ ಕೂಡ ಕೆಟ್ಕೊಂಡಿದ್ದೀನಿ. ದಯಮಾಡಿ ಇನ್ನು ಮುಂದೆ ಆದರೂ ಕೂಡ ಇಂಥ ತೇಜೋವಧ ಮಾಡ್ತಕ್ಕಂಥ ದಯಮಾಡಿ ನಿಲ್ಲಿಸ್ಬೇಕಂತ ಹೇಳಿ ರಾಜ್ಯದ ಜನರಿಗೆ ಮತ್ತು ನಮ್ಮ ಇದರ ಮುಖಂಡರುಗಳಿಗೂ ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು 50-50 ಬಂದಿದ್ದು 2020ರಲ್ಲಿ. 2020ರಲ್ಲಿ 50-50 ಅನುಪಾತ BJPಯವರ ಸರ್ಕಾರದಲ್ಲಿ ಬಂದಂಥದ್ದು. ಆ ಬಂದಾಗ BJPಯವರು ಅವರ ಅಧ್ಯಕ್ಷರ ಅವಧಿಯಲ್ಲಿ ಏನೇನು 50-50 ಏನು ಹಂಚಿಕೆ ಇದೆ, ಬೇರೆ ಥರ ಹಂಚಿಕೆ ಎಲ್ಲನೂ ಕೂಡ ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು ಕೂಡ ಮಾಡಿದ್ದಾರೆ. ಕಾನೂನು ಬಾಹಿರವಾಗಿರ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. 50-50ಲಿ ಇವತ್ತು ಶ್ರೀಮತಿ ಪಾರ್ವತಮ್ಮ ಕೊಟ್ಟರಲ್ಲಿ 100ಕ್ಕೆ 100 ಕಾನೂನು ಬದ್ಧವಾಗಿದೆ. ಅದು ಕಾನೂನು ಕರೆಕ್ಟಾಗಿ ಅದು ಮಾಡಿರ್ತಕ್ಕಂಥದ್ದು. ಆದರೆ ಬೇರೆಯವರು ಕೂಡ ಆಗಿದೆ. ನೀವು 2020ರಲ್ಲಿ ಬರ್ತಲ್ಲ, ಆ ಟೈಮಲ್ಲಿ ಯಾಕೆ ನೀವು BJP ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, RTI ಕಾರ್ಯಕರ್ತರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ನೀವು ಯಾಕೆ ಆ ಕಾಲದಲ್ಲಿ 2020ರಲ್ಲಿ ನೀವು ಇದ್ರ ಬಗ್ಗೆ ಆರೋಪ ಇದೆ, ಇದ್ರ ಬಗ್ಗೆ ಇಲ್ಲಿ ಕೆಟ್ಟದ್ದು ಮಾಡಿದ್ದಾರೆ ಅಂತ ಯಾಕೆ ಹೇಳಿ, ಅದು ಅವ್ರ ಪೀರಿಯಡ್ ಹೆಚ್ಚಿಗೆ ಪ್ರಮಾಣದಲ್ಲಿ ಆಗಿರ್ತಕ್ಕಂಥ ಹೆಚ್ಚಿಗೆ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು 40 ವರ್ಷ ರಾಜಕಾರಣದಲ್ಲಿ ಅವರು ಪರಿಶುದ್ಧವಾಗಿರ್ತಕ್ಕಂಥ ಕಪ್ಪು ಇರ್ತಕ್ಕಂಥ ಒಬ್ಬ ರಾಜಕಾರಣಿಗೆ ಎಲ್ಲ ಅದು ಕಾನೂನುಬದ್ಧವಾಗಿರ್ತಕ್ಕಂಥ ಒಂದು ಏನು ಪಾರ್ವತಮ್ಮ ಕೇಸ್ನಲ್ಲಿ ಇಂಥ ಒಂದು ದೊಡ್ಡ ಇಶ್ಯೂ ಮಾಡ್ಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿ, ನಮ್ಮ ನಾಯಕರು ಅದು ಹೊರ ಬರ್ತಾರೆ ತೀರ್ಪಿನಿಂದ, ಅದು ಯಾವುದು ಕೂಡ ಅವರು ತೀರ್ಪು ಅವ್ರ ಪರ ಬರ್ತದೆ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಈಗ ನಾನು BJP ನಾಯಕರಿಗೆ ಹೇಳ್ತೀನಿ, ಅನೇಕ ಆರೋಪ ಮಾಡ್ತೀನಿ. ಮತ್ತು ನಮ್ಮ ಸಭೆಯಲ್ಲೂ ಕೂಡ ಎರಡು ಸಭೆ ಆಗಿದೆ. ಈ ಎರಡು ಸಭೆ ಸರ್ಕಾರ ಬಂದ ಮೇಲೆ ಕೂಡ ನೀವೆಲ್ಲರೂ ಏನು RTI ಕಾರ್ಯಕರ್ತರಿದ್ರಿ, ಮತ್ತು ನೀವು ಯಾವ ನಮ್ಮ ವಿರೋಧ ಪಕ್ಷದ ನಾಯಕರುಗಳಿದ್ರಿ, JDS BJP ಇರ್ಬೋದು, ಯಾಕೆ ಅವರು ಅವಾಗಲೇ ಎತ್ತಿಲ್ಲ? ಈಗ ಪ್ರತಿಯೊಂದು ಕೂಡ ನೀವು ವಿನಾಕಾರಣ ಅವ್ರ ಮೇಲೆ ಆರೋಪ ಮಾಡ್ತಕ್ಕಂಥ ಸತ್ಯಕ್ಕೆ ದೂರವಾದದ್ದು. ಇನ್ನು ಮುಂದೆ ಆದರೂ ಕೂಡ ನಾನು ಮೂಡ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಆ ರೀತಿ ಆದರೆ ನಾನು ಕ್ರಮವನ್ನು ತಗೋಬೇಕಾಗುತ್ತೆ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತಾ, ನಾನು ಸುಮಾರು 40 ವರ್ಷಗಳ ಕಾಲ ರಾಜಕಾರಣದಲ್ಲಿದ್ದೀನಿ ಸ್ವಾಮಿ. ನಿಮಗೆಲ್ಲ ಗೊತ್ತು, ನೋವು ಅನುಭವಿಸಿದ್ದೀನಿ, ಎಲ್ಲನೂ ಮಾಡಿದ್ದೀನಿ. ಆದರೆ ನನಗೆ ರಾಜಕೀಯವಾಗಿ ವಂಚಿತ ಆಗಿರ್ತಕ್ಕಂಥದ್ರಲ್ಲಿ ನಾನು ಒಬ್ಬ ವಂಚಿತ ಆಗಿದ್ದೀನಿ. ನನಗೆ MLC ticket ಕೊಡಬೇಕಾಯ್ತು, MLA ticket ಕೊಡಬೇಕಾಯ್ತು, ಅದೆರಡೂ ಕೂಡ ತಪ್ಪಾಯಿತು. ಕಾರಣ ಯಾಕಂದರೆ ನನ್ನ ನಾಯಕರು ಸಿದ್ದರಾಮಯ್ಯವರು ಹೇಳಿದಂಥ ಮಾತು ನಾನು ಬೆಲೆ ಕೊಟ್ಟು ಅವರ ಆದೇಶಕ್ಕೆ ನಾನು ತಲೆಬಾಗ್ತಕ್ಕಂಥವನು. MLA election ನನಗೆ ಟಿಕೆಟ್ ಕೊಡ್ತೀನಿ ಅಂತೇಳಿ ಇವೆಲ್ಲ ಆಗಿದ್ರೂ ಕೂಡ ಬೇರೆ ಪಕ್ಷದಿಂದ ಬಂದಂಥ ಒಬ್ಬ ವ್ಯಕ್ತಿಗೆ ಕೊಟ್ಟರು. ಆದರೂ ಕೂಡ ನಾನು ಸಹಿಸ್ಕೊಂಡು ಒಂದು ಪರ ಕೆಲಸ ಮಾಡಿದೆ. ಅವನು ಎಲೆಕ್ಷನ್ ಚುನಾವಣೆ ಸಮರ್ಥವಾಗಿ ನಿರ್ವಹಣೆ ಮಾಡ್ದಾನೆ. ಮತ್ತು ಅವರು ಆ ಪಲಾಯನ ಆಗಿ ಅಂಥ ವ್ಯಕ್ತಿಯು ಕೂಡ ನನ್ನ ಮೇಲೆ ಆರೋಪ ಮಾಡ್ತಕ್ಕಂಥದ್ದು ಕೂಡ ನೋಡಿದೆ. ಅಂದರೆ ನನಗೆ ನಿರಂತರವಾಗಿ ಒಂದು ತೇಜೋವಧೆ ಆಗ್ತಕ್ಕಂಥ ಆರೋಪ ಮಾಡ್ತಕ್ಕಂಥದ್ದು ಆಗಿದೆ. ಮತ್ತು ನನಗೆ ಇವತ್ತು ಏನಾಗಿದೆ ಅಂದರೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ ಮನವಿ ಮಾಡಿದ್ದೆ. ನಾನು ಹೋಗಿ ಕೇಳಿದೆ, ಏನಂತ ಅದಕ್ಕೆ ನೋಡಿ ಹಿಂಗಾಗಿದೆ, ಈ ನಿಮ್ಮದು ಈ ರೀತಿ ಆಗಿದ್ದರೂ ಕೂಡ ನನಗೆ ಮುಖ್ಯ ನನ್ನನ್ನೇ ದೂಷಿಸತಕ್ಕಂಥ ಕೆಲಸ ಆಗ್ತದೆ ಅಂತಂದಾಗ, ರೇ ನಮ್ಮದು ನೀನು ಬಂದಿರೋದು ಈಗ, ಅದು ಮಾಡಿರೋದು 21, 22ರಲ್ಲಿ ಹೇಗೆ ಯೋಚನೆ ಮಾಡ್ತೀರು? ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ನೀನು ತಾಲೂಕು ಪಂಚಾಯತಿ ಅಧ್ಯಕ್ಷ ಮಾಡಿದೆ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮಾಡಿದೆ, ಯಾವತ್ತಾರು ಇಲ್ಲಿಗಲ್ ಮಾಡೋದು ಕೇಳಿದಾನ? ಇಲ್ಲ, ನಿಮ್ಮ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀನಿ ಅಂತೇಳಿ ಅವ್ರ ಹತ್ರನೂ ಕ್ಲಿಯರ್ ಮಾಡಾಗಿದೆ. ಸಾರ್ವಜನಿಕರು ಈ ರೀತಿ ನಮಗೆ ಅಪಪ್ರಚಾರ ಮಾಡ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಅದು ಆಗಬಾರ್ದು. ನೋಡಿ, ನನಗೆ ಈಗಾಗಲೇ 3 ಸಾರಿ ನಾನು ಇದಕ್ಕೇನು ಹಾಸ್ಪಿಟ್ಲಿಗೆ ದಾಖಲಾಗಿದ್ದೇನೆ. ನಾನು ಇವತ್ತು ಕೂಡ ಮಾತಾಡಿ ನೋಡಿ, ನನ್ನ ವಾಯ್ಸ್ ನೋಡಿ, ಇವತ್ತು ನಾನು ಮಾತಾಡದೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ಕೂಡ ಇದೆ. 3 ದಿವಸ ಸನ್ಮಾನ್ಯ ಮುಖ್ಯಮಂತ್ರಿ ನಗರದಲ್ಲಿದ್ದರು, ಡಾಕ್ಟ್ರು ರೆಸ್ಟ್ ಬೇಕು ಅಂತ ಹೇಳಿದಾಗ ನಾನು ಅಲ್ಲಿ ಕಾರ್ಯಕ್ರಮ ಭಾಗವಹಿಸಿದೆ. ಇವತ್ತು ಇದ್ರ ಬಗ್ಗೆ ಹೇಳಲೇಬೇಕು ಅಂತೇಳಿ ಇದು ಬಂದಿರ್ತಕ್ಕಂಥದ್ದು. ದಯಮಾಡಿ ತಾವೆಲ್ಲರೂ ಕೂಡ ಮಾಧ್ಯಮದ ಬಂಧುಗಳಿದ್ದೀರಿ, ಇದ್ರ ಬಗ್ಗೆ ನನ್ನ ಒಬ್ಬ ತೇಜೋವಧೆ ಮಾಡ್ತಾರೆ, ಅದ್ರ ಬಗ್ಗೆ ಇಡೀ ರಾಜ್ಯದ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಮುಂದುವರೆದು ಇವತ್ತು ನಾನು ನಮ್ಮ ಪಕ್ಷದವರಿಂದಲೇ ನನಗೆ ತೇಜೋವಧೆ ಆಗ್ತಕ್ಕಂಥದ್ದು. ಬೇರೆ ಇತರ ಪಕ್ಷ, ಬೇರೆ ಪಕ್ಷದ ವಿರೋಧ ಪಕ್ಷಗಳು ನಮ್ಮ ಬಗ್ಗೆ ಯಾರು ಕೂಡ ಚಕಾರ ಎತ್ತಿಲ್ಲ. ಬಟ್ ನಮ್ಮ ಪಕ್ಷದವರೇ ನಿರಂತರ ತೇಜೋವಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವ್ರಿಗೆ ನೋಡಿ, ಇವತ್ತು ಪ್ರತಿಯೊಂದು ಹಂತದಲ್ಲೂ ಕೂಡ ಪಕ್ಷದ ಪರ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದೀನಿ. ಜಿಲ್ಲಾ ಅಧ್ಯಕ್ಷ ಕೇಳಿ ಯಾವುದೇ ಫಂಕ್ಷನ್ ಆದರೂ ಕೂಡ ಸಹಾಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದವರು ನಿರಂತರವಾಗಿ ಆರೋಪ ಮತ್ತು ನನ್ನ ಮೇಲೆ ಮಾಡ್ತಕ್ಕಂಥದ್ರಲ್ಲಿ ನಿನ್ನೆ ಕೂಡ ಮಾಡಿದ್ರಲ್ಲ, ಮತ್ತೆ ಹಿಂದೆ ನಮ್ಮ ಯಾರು ಸಿದ್ದೇಗೌಡ ಅಂದರು ಮಾಡಿದ್ರಲ್ಲ, ನೀವು ನಮ್ಮ ಪಕ್ಷದ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ವಕ್ತಾರ ಯಾರಿದ್ರು ಕೂಡ ಇದ್ರ ಬಗ್ಗೆ ಅವರು ಕ್ರಮ ತಗೊಳ್ಳೋದನ್ನು ನೋಟಿಸ್ ಕೊಟ್ಟು ಅವ್ರನ್ನ ಕೇಳ್ತಕ್ಕಂಥ ಮಾತಾಡೋದು. ಇವತ್ತು ಅದು ಕೇಳದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾನು ಮಾನಸಿಕವಾಗಿ ನೊಂದೋಗಿದ್ದೇನೆ, ದಯಮಾಡಿ ಇವತ್ತು ಮಾಧ್ಯಮದ ಬಂಧುಗಳ ಮೂಲಕ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇಂಥ ಒಂದು ಘಟನೆಗಳಿಗೆ ತಾವು ನಾನು ಯಾವಾಗಲೂ ನಿಮ್ಮ ಬಗ್ಗೆ ಅತ್ಯಂತ ಗೌರವ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥವನು, ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥವ್ರಿಗೆ ನೀವು ತಕ್ಕ ಉತ್ತರವನ್ನು ಕೂಡ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತ ಮಾತನ್ನು ಕೂಡ ಹೇಳಿ ಇನ್ನೊಂದು ಸಾರಿ ಸ್ಪಷ್ಟಪಡಿಸ್ತೀನಿ. ಅದೇ ಸ್ವಾಮಿ, ಈಗ ಅಧ್ಯಕ್ಷ ಕಮಿಷನ್ ಬಂದಿದ್ದಾರೆ, ಬಂದು ಪ್ರತಿಯೊಂದು ಚರ್ಚೆ ಮಾಡಿ ಏನಾಗಬೇಕು ಸರ್, ಏನು ಬಿಡಬೇಕು ಅಂತ ಕೇಳ್ತಕ್ಕಂಥ ವಾತಾವರಣ ಇತ್ತು. ಆಗ ಕಚೇರಿ ಇರಲಿಲ್ಲ, ಅವರದೇ ಸ್ವಂತ ಕಚೇರಿ ಮಾಡ್ಕೊಂಡು ನಮ್ಮ ಕೈ ಸಿಗದೆ ಇರ್ತಕ್ಕಂಥ ವಾತಾವರಣ ಇತ್ತು. ಅದೇನು ನಾವೇನು ಮಾಡೋಕ್ಕೆ ಆಗಲಿಲ್ಲ. ನಾನು ಅದಕ್ಕೆ ಲೆಟರ್ ಕೂಡ ಬರೆದೆ, ಮತ್ತು ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ಕಾರ ಅದೆಲ್ಲವೂ ಆಗಿದೆ, ಟ್ರಾನ್ಸ್ಫರ್ ಅದು ಆಗಿದೆ. ನಾನು ಸರ್ಕಾರದ ಗಮನಕ್ಕೂ ತಂದಿದ್ದೀನಿ, ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ, ಮತ್ತು ಇವ್ರಿಗೂ ಕೂಡ ಹೇಳಿದ್ದೀನಿ, ಮತ್ತು ನನ್ನ ಕರ್ತವ್ಯನ ಮಾಡಿದ್ದೀನಿ. ಬಟ್ ಅದು ಆಗಿರ್ತಕ್ಕಂಥದ್ದು ಆಗಿತ್ತು, ಅದಕ್ಕೆ ಈ ತಪ್ಪಾಗಿದ್ದರೆ ಅದು ಎಂಕ್ವೈರಿ ಕಮಿಟಿ ಇದೆ, ಅದು ನಾವು ಯಾರೇ ಮಾಡಿದ್ರು ಕೂಡ ಆ ಕಮಿಟಿಯಲ್ಲಿ ತನಿಖೆ ಆಗುತ್ತೆ, ತೊಂದರೆ ಇಲ್ಲ.
ಸರ್, ಈಗ ಮೂಡ ಅಧ್ಯಕ್ಷರಿದ್ದಾರೆ ಸರ್, ನೀವು ಮೂಡ ಅಧ್ಯಕ್ಷರಿದ್ದಾಗ ಕೂಗಳತೆ ದೂರದಲ್ಲಿ ಪಕ್ಕದಲ್ಲೇ ಆಯುಕ್ತರ ಚೇಂಬರ್ ಇದೆ, ಒಂದಷ್ಟು ಪಬ್ಲಿಕ್ ಟಾಕ್ ಆಗ್ತಾ ಇರೋದು. ಮರಿಗೌಡರು ಮೂಡ ಅಧ್ಯಕ್ಷರಿದ್ದಾರೆ, ಆಯುಕ್ತರನ್ನ ಚೇಂಬರ್ ಕರ್ಸ್ಕೊಬಂದು ಕೇಳ್ಬೋದಿತ್ತಲ್ಲ, ಬಹಿರಂಗವಾಗಿ 50-50 ವಿಚಾರದಲ್ಲಿ ಪತ್ರ ಬರ್ದಿದ್ದೆ ಸಿದ್ದರಾಮಯ್ಯನವರ ಪರಿಸ್ಥಿತಿಗೆ ಕಾರಣ ಅಂತ ಚರ್ಚೆ ಆಗ್ತಿದೆ.
ಪತ್ರ ಗಾಡೆ ಸ್ವಾಮಿ, ನಾನು ಪತ್ರಕಾರರು ಹೇಳಿದ್ದೀನಿ, ಬೇಡ, ಯಾರು ನಮ್ಮ ರಕ್ಷಣೆ ಮಾಡೋಕ್ಕಿಲ್ಲ, ಕಾನೂನು ಪ್ರಕಾರ ಮಾಡೋಣ ಅಂತ ಹೇಳಿದ್ರು ಕೂಡ ಅವ್ರು ಮಾಡಿದ್ರು. ನಾನು ಅದಕ್ಕೆ ಪತ್ರ ಬರ್ದು, ನಾನು ಪತ್ರ ಸರ್ಕಾರಕ್ಕೆ ಬರ್ದಿರೋ, ಕಮಿಷನ್ಗೆ ಬರೆದಿರೋದು ನೋಡಿ, ಅಲ್ಲಿ ಕಮಿಷನ್ಗೆ ಬರೆದಿರೋದು. ಹಾಗಾಗಿ ಕಮಿಷನ್ ಹಂತದಲ್ಲಿ ನಾವು ಹೇಳಿದ್ದೀನಿ ಹೊರತು ನಾನು ಆಡಳಿತ ದೃಷ್ಟಿ ಅಡ್ಮಿನಿಸ್ಟ್ರೇಷನ್ ಇದರಿಂದ ಒಬ್ಬ ಅಧ್ಯಕ್ಷ ಹೇಳ್ಬೇಕು ಹೇಳಿದ್ದೀನಿ ನಾನು ಅವ್ರಿಗೆ. ಅದಕ್ಕೆ ನಮ್ಮ ಮರಿಗೌಡರು ಕಾರಣ, ಮರಿಗೌಡರ ಕಾರಣಕ್ಕೆ ಅರ್ಥ ಎಂತದಕ್ಕೆ ಯಾರು ತಿಳುವಳಿಕೆ ಇಲ್ಲದವ್ರು ಹೇಳ್ಬೇಕು. ಅದನ್ನ ತಿಳುವಳಿಕೆ ನೀವೆಲ್ಲರೂ ನಿಮ್ಮನ್ನು ಕಂಡು
ಆಯುಕ್ತರು ನಿಮ್ಮ ಮೌಖಿಕ ಆದೇಶನ ಪಾಲಿಸ್ತಿರ್ಲಿಲ್ಲ.
ಪಾಲಿಸ್ತಿಲ್ಲ, ಇಲ್ಲವೇ ಇಲ್ಲ. ಈಗ ನೋಡಿ, ಈಗ ಬಂದಿದ್ದಾರೆ ರಘುನಂದನ್ ಅಂತ ಪ್ರತಿಯೊಂದು ಕೂಡ ಚರ್ಚೆ ಮಾಡಿ ಮಾಡೋಣ ಅಂತ ಹೇಳ್ತಾರೆ. ಅವ್ರನ್ನ ಅದು ಬರಲಿಲ್ಲ. ಕಚೇರಿ ಕಚೇರಿಯಾಗಿ ಉಳಿದಿರ್ತಿಲ್ಲ ಸ್ವಾಮಿ, ನಿಮಗೂ ಗೊತ್ತಿದೆ, ನಮ್ಗೆ ಕೇಳ್ತಾ ಇದ್ದೆ ಅಷ್ಟೇ. ಕಚೇರಿ ಕಚೇರಿಯಾಗಿ ಉಳಿದಿರಲಿಲ್ಲ.
ಏನಾಗಿದೆ?
ಏನಂದ್ರೆ ಎಲ್ಲ ಕೂತ್ಕೊಂಡು ಏನು ಹಾಕೋದು, ಎಲ್ಲ ಕೂತ್ಕೊಂಡು ಆರ್ಡರ್ಸ್ ಮಾಡೋದು, ಹಿಂಗಾಗಿ ಇಂಥ ಒಂದು ಪರಿಸ್ಥಿತಿ ಇತ್ತು. ನಾನು ಅದಕ್ಕೆ ಇವೆಲ್ಲಕ್ಕೂ ಕೂಡ ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿರ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.